ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ವ್ಲಾಗ್ ಏನಂದರೆ ತುಳಸಿ ಹಬ್ಬ. ನಮ್ಮ ಮನೆಯಲ್ಲಿ ತುಳಸಿ ಹಬ್ಬ ಹೇಗೆ ಆಚರಿಸಿದ್ದೀವಿ ಅಂತ ಹೇಳಿ ಕೆಲವೊಂದು ಕ್ಲಿಪ್ಸನ್ನು ಇದರಲ್ಲಿ ಹಾಕಿದ್ದೀನಿ. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಇದು ವ್ಲಾಗ್ ಬರುವಾಗ ಯಾವಾಗ ಬರ್ತದಂತ ಗೊತ್ತಿಲ್ಲ, ನನಗೆ ಕಾಲೆಲ್ಲ ನೋವು ಇದರಿಂದ ಎಡಿಟ್ ಯಾವಾಗ ಮಾಡ್ತೀನಂತ ಗೊತ್ತಿಲ್ಲ. ಆದರೂ ಕೂಡ ವ್ಲಾಗ್ ಮಾಡಿ ಹಾಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಇವತ್ತು ತುಳಸಿ ಹಬ್ಬ ಇತ್ತಲ್ಲ, ಹಾಗಾಗಿ ಈ ಸರಿ ತುಳಸಿ ಹಬ್ಬ ಸಂಜೆ ಅಂದರೆ 5:30 ಒಳಗೆ ಮಾಡಬೇಕಂತ ಹೇಳ್ತಾಯಿದ್ರು. ಅದು ಯಾಕಂತ ಗೊತ್ತಿಲ್ಲ ಸರಿಯಾಗಿ. ಹಾಗಾಗಿ ನಾವು ನಮಗೆ ಗೊತ್ತಿರಲಿಲ್ಲ, ನನಗೆ ಮಧ್ಯಾಹ್ನ ನಂತರ ಗೊತ್ತಾಗಿದ್ದು. ನಾನು ಬೆಳಿಗ್ಗೆನೇ ಒಂದು 11-12 ಗಂಟೆ ವೇಳೆಗೆ ನಾನು ತುಳಸಿಗೆ ಪೈಂಟ್ ಹಚ್ಚುವ ಅಂತ ಹೇಳಿ ಹಚ್ತಾ ಇದ್ದೆ. ಬೇಗನೆ ಹಚ್ಚಿ ಇಡಬೇಕಿತ್ತು 2-3 ದಿವಸ ಹಿಂದೆಯೇ. ಆದರೆ ನನಗೆ ಕಾಲು ನೋವೆಲ್ಲ ಇತ್ತಲ್ಲ, ಹಾಗಾಗಿ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಸುಮ್ಮನೆ ಇದ್ದೆ. ಆದರೆ ಹೇಗೋ ಸ್ವಲ್ಪ ಕಾಲೆಲ್ಲ ನೋವು ಕಮ್ಮಿ ಇತ್ತು, ಹಾಗಾಗಿ ಕೂತ್ಕೊಂಡೆ ಮಾಡುವ ಅಂತ ಹೇಳಿ ಸ್ವಲ್ಪ ಪೇಂಟ್ ಕೂಡ ಹೋದ ವರ್ಷ ತಂದದ್ದಿತ್ತು. ಹೋದ ವರ್ಷ ಕೂಡ ಪೇಂಟ್ ಹಾಕಿದ್ದೆ. ಆದರೂ ಈ ಸರಿ ಸ್ವಲ್ಪ ಪೇಂಟೆಲ್ಲ ಹೋಗಿರ್ತದಲ್ಲ, ಹಾಗಾಗಿ ಸ್ವಲ್ಪ ಹಾಕಿದರು. ಒಂದು ದೀಪಾವಳಿ ಹೇಗೋ ಆಚರಿಸ್ಲಿಕ್ಕೆ ಆಗಲಿಲ್ಲ, ಆದರೆ ಸ್ವಲ್ಪ ತುಳಸಿ ಹಬ್ಬ ಆದರೂ ಸ್ವಲ್ಪ ಆಚರಿಸುವ ಅಂತ ಹೇಳಿ ಒಂದು ಮನಸ್ಸಿಗೆ ಸ್ವಲ್ಪ ಖುಷಿ ಆಗ್ತದಲ್ಲ, ಹಾಗಾಗಿ ಪೇಂಟೆಲ್ಲ ಹಚ್ತಾ ಇದ್ದೆ. ಹಾಗೆ ನಮ್ಮ ಈ ಕಡೆ ಬಾಲ್ಕನಿಯಲ್ಲಿ ಈಗ ಬಿಸಿಲಿಗೆ ಮಾವಿನ ಮರದಲ್ಲಿರುವ ಇರುವೆಗಳೆಲ್ಲ ಬಂದು ಕೂತ್ಕೊಳ್ತದೆ. ಹಾಗಾಗಿ ಸ್ವಲ್ಪ ಅದಕ್ಕೆ ಯಾವುದೇ ಹುಡಿ ಎಲ್ಲ ಇಲ್ಲ ಈಗ. ಹಾಗಾಗಿ ಈ ಜಿರಳೆಗೆ ಹಾಕುವ ಸ್ಪ್ರೇ ಉಂಟಲ್ಲ, ಅದು ತಂದಿಟ್ಟಿದ್ದೀನಿ, ಅದು ಅದರಲ್ಲಿ ಸಾಯ್ತದೆ, ಹಾಗಾಗಿ ಹಾಕ್ತಾ ಇದ್ದೆ. ಅದಾದ ನಂತರ ಈಗ ತುಳಸಿಗೆ ಕೆಂಪು ಬಣ್ಣ ಹಚ್ಚಿ ಆಯಿತು. ಹಾಗೆ ವೈಟ್ ಬಣ್ಣ ಕೂಡ ಇತ್ತು. ಹಾಗೆ ಕೆಲವೊಂದು ಕಡೆ ವೈಟ್ ಹಚ್ಚಿ ಡಿಸೈನ್ ಮಾಡುವಂತ ಅಂದ್ಕೊಂಡೆ. ಸ್ವಲ್ಪ ಅರ್ಜೆಂಟ್ ಮಾಡಿಕೊಂಡೆ, ಯಾಕಂದರೆ ಕೆಂಪು ಕಲರ್ ಜಾಸ್ತಿ ಒಣಗಿರಲಿಲ್ಲ, ಹಾಗಾಗಿ ಬೇಗನೆ ವೈಟ್ ಕಲರ್ ಬಣ್ಣ ಇಳಿತಾ ಇತ್ತು. ಹಾಗೆ ಸ್ವಲ್ಪ ತೆಳು ಕೂಡ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಕೆಂಪು ಕಲರ್ ಬಣ್ಣ ಒಣಗಿದರೆ ಆ ನಂತರ ಬಿಳಿ ಬಣ್ಣ ಹಚ್ಚಿದರೆ ಸರಿ ಆಗ್ತದೆ. ನಾನು ಹೇಗೋ ಸಂಜೆ ಒಳಗೆ ಪೂಜೆ ಅಂತ ಹೇಳಿದರು, ಇವತ್ತು ಫೋನ್ ಮಾಡಿ ಹೇಳಿದರು ಇವರು, 5:30 ಒಳಗೆ ಪೂಜೆ ಆಗಬೇಕಂತೆ ಅಂತೆ, ರಾತ್ರಿ ಮಾಡಲಿಕ್ಕಿಲ್ಲ ಅಂತ ಹೇಳಿ. ಹಾಗಾಗಿ ಬೇಗನೆ ಸಂಜೆ ಮಾಡ್ತೀನಿ, ಮಧ್ಯಾಹ್ನ ಊಟಕ್ಕೆ ಬಂದು ಸಂಜೆನೆ ಪೂಜೆ ಮಾಡಿ ಆಮೇಲೆ ಶಾಪಿಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಬೇಗನೆ ಪೂಜೆ ಮಾಡುವಂತ ರೆಡಿ ಮಾಡಿ ಇಟ್ಟೆ. ಈಗ ನೋಡ್ಬೋದು ತುಳಸಿಗೆ ಹೇಗೆ ಬಣ್ಣ ಹಚ್ಚಿದ್ದೀನಿ ಅಂತ.
ನೋಡಿದ್ರಲ್ಲ ಸಿಂಪಲಾಗಿ ಹೇಗೆ ಬಣ್ಣ ಹಚ್ಚಿದ್ದೇನಂತ. ಜಾಸ್ತಿ ಡಿಸೈನ್ ಮಾಡಲಿಕ್ಕೆ ನನಗೆ ಅಷ್ಟೊಂದು ಬರೋದಿಲ್ಲ, ಬಂದಷ್ಟರಲ್ಲಿ ಸ್ವಲ್ಪ ಮಾಡಿದ್ದೀನಿ. ಮತ್ತು ತುಳಸಿ ತುಂಬ ಸಣ್ಣದಲ್ಲ, ಹಾಗಾಗಿ ಜಾಸ್ತಿ ಡಿಸೈನ್ ಮಾಡಿದರೂ ತುಂಬ ಚೆನ್ನಾಗಿ ಕಾಣೋದಿಲ್ಲ, ಹಾಗಾಗಿ ಸಿಂಪಲಾಗಿ ಮಾಡಿದ್ದೀನಿ. ಹಾಗೆ ಆನಂತರ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಗುಡಿಸಿ ಒರೆಸಿ ಎಲ್ಲ ಆಗಿತ್ತು. ಹಾಗೆ ಸ್ನಾನ ಎಲ್ಲ ಆಗಿ ಊಟ ಆಗಿ ಕೂತ್ಕೊಂಡು ಈಗ ಸಂಜೆ ಪೂಜೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಸಣ್ಣದೊಂದು ರಂಗೋಲಿ ಹಚ್ಚಿ ಮತ್ತು ಪೂಜೆಗೆಲ್ಲ ರೆಡಿ ಮಾಡಿ ಇಡುವ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ಪೈಂಟ್ ಹಚ್ಚುವಾಗ ಕೂಡ ನನ್ನ ಜೊತೆನೇ ಕೂತ್ಕೊಂಡಿದ್ಲು, ಅಮ್ಮ ಏನು ಮಾಡ್ತಾರೆ ನೋಡುವ ಅಂತ ಹೇಳಿ. ಹಾಗೆ ಈಗ ನೋಡ್ಬೋದು ನಾನು ರಂಗೋಲಿ ಹಚ್ತಾ ಇದ್ದೀನಿ. ಯಾವುದು ಹಾಕುವ ಯಾವುದು ಹಾಕುವ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೆ. ಕಾಲೆಲ್ಲ ಸರಿಯಾಗಿದ್ದರೆ ದೊಡ್ಡದಂತ ಹಾಕಿ ಮತ್ತು ದೊಡ್ಡದು ಹಾಕುವ ಅಂತ ಅಂದ್ಕೊಂಡಿದ್ರೆ ಕಾಲು ಸ್ವಲ್ಪ ಸರಿ ಇಲ್ಲಲ್ಲ, ಹಾಗೆ ಕುತ್ಕೊಂಡೇ ಹಾಕಬೇಕು, ಕಾಲು ಉದ್ದಕ್ಕೆ ನೀಡಿ ಕೂತ್ಕೊಳ್ಬೇಕಾಗ್ತದೆ. ಹಾಗೆ ಮತ್ತು ನಮ್ಮ ಹತ್ರ ಟೈಮ್ ಕೂಡ ಇರಲಿಲ್ಲ. ರಾತ್ರಿ ಆಗಿದ್ದರೆ ಪೂಜೆಗೆ ಸ್ವಲ್ಪ ದೊಡ್ಡದಾಗಿ ಹಾಕ್ಬೋದಿತ್ತು, ಆದರೆ ಸಂಜೆನೇ ಮಾಡುವ ಅಂತ ಹೇಳಿದ್ರಲ್ಲ, ಹಾಗಾಗಿ ಸಣ್ಣದಾಗಿ ಹಾಕಿದೆ. ಕಮಲ ಹೂ ಥರ ಹಾಕಿ ದೀಪ ಇಟ್ಟೆ ಸೈಡಿಗೆಲ್ಲ. ಹಾಗೆ ಈಗ ನೋಡ್ಬೋದು ರಂಗೋಲಿ ಹಾಕಿ ಆಯಿತು, ಅದಕ್ಕೆ ಬಣ್ಣ ಹಚ್ತಾ ಇದ್ದೀನಿ. ಇದರ ಮಧ್ಯದಲ್ಲಿ ನನ್ನ ಮಗಳು ನಾನು ಹಚ್ತೇನೆ ನಾನು ಹಚ್ತೇನೆ ಅಂತ ಹೇಳಿ ನನಗೆ ತೊಂದರೆ ಕೊಡ್ತಾಯಿದ್ಲು. ಆಮೇಲೆ ಅವಳನ್ನು ಕಳಿಸಿದೆ ಆ ಕಡೆ. ಈಗ ರಂಗೋಲಿ ಎಲ್ಲ ಹಾಕಿ ಆಯಿತು. ಹಾಗೆ ಪೂಜೆಗೆಲ್ಲ ಏನೆಲ್ಲ ಬೇಕೋ ಅದೆಲ್ಲ ಇವರು ತಂದಿದ್ದರು. ಹೂವು ಮತ್ತು ನೆಲ್ಲಿಕಾಯಿ ಗಿಡ, ಹಾಗೆ ಹುಣಸೆ ಹುಳಿಯ ಗಿಡ ಎಲ್ಲ ತಂದಿದ್ದರು. ಹಾಗೆ ನಮಗೆ ಒಂದು ತುಳಸಿ ಇಟ್ಟರೆ ಅದರ ಪಕ್ಕದಲ್ಲಿ ಇನ್ನೊಂದು ತುಳಸಿ ಇಡಬೇಕು, ಹಾಗಾಗಿ ಸಣ್ಣ ತುಳಸಿ ಇನ್ನೊಂದು ಪಾಟಲ್ಲಿತ್ತು, ಹಾಗಾಗಿ ಅದನ್ನು ಕೂಡ ಸೈಡಿಗೆ ಇಟ್ಟು ಅದಕ್ಕೂ ರಂಗೋಲಿ ಹಚ್ಚಿ ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೆ. ಹಾಗೆ ಇವರು ಚೆಂಡು ಹೂವಿದ್ದು ಹಾರ ತಂದಿದ್ದರು. ಯಾವತ್ತೂ ತರುವುದಿಲ್ಲ, ಆದರೆ ಈ ಸರಿ ಚೆಂಡು ಹೂವಿದ್ದು ತಂದಿದ್ದರು. ಅದು ಸ್ವಲ್ಪ ಭಾರ ಅಂದರೆ ಭಾರ ಇತ್ತು. ಹಾಗೆ ಹೇಗೆ ಇಡುವ ಅಂತ ನೋಡ್ತಾ ಇದ್ದೆ. ಹಾಗೆ ಅದರ ಹಗ್ಗ ಕೂಡ ಹಾಗೆ ನೂಲು ತುಂಬಾ ಉದ್ದ ಇತ್ತು, ಹಾಗಾಗಿ ಹೇಗೆ ಹಾಕುವ ಅಂತ ನೋಡ್ತಾ ಇದ್ದೆ. ಹಾಗೆ ಇದು ಸ್ವಲ್ಪ ಹುಳಿದು ಮತ್ತು ನೆಲ್ಲಿಕಾಯಿದು ಗಿಡ ಎಲ್ಲ ಸ್ವಲ್ಪ ಒಣಗಿದ ಥರ ಇತ್ತು, ಹಾಗಾಗಿ ಗಟ್ಟಿ ಅಂದರೆ ಗಟ್ಟಿ, ಕಟ್ ಮಾಡಲಿಕ್ಕೆ ಕೂಡ ಆಗ್ತಿರಲಿಲ್ಲ. ಮತ್ತು ತುಂಬ ದೊಡ್ಡದಿತ್ತಲ್ಲ, ಹಾಗಾಗಿ ಜಾಸ್ತಿ ಇಟ್ಟರೆ ನಮ್ಮ ತುಳಸಿದು ಬೇರಿಗೆಲ್ಲ ಹಾನಿ ಆಗ್ತದಲ್ಲ, ಹಾಗಾಗಿ ಕಟ್ ಮಾಡಿಯೇ ಹಾಕ್ತಾ ಇದ್ದೆ. ಎಲೆ ಎಲ್ಲ ಸ್ವಲ್ಪ ಒಣಗಿತ್ತು ಅಷ್ಟೇ, ಮತ್ತು ಎಲ್ಲ ಒಳ್ಳೆಯದಿತ್ತು. ಹಾಗೆ ಎರಡು ತುಳಸಿಗೆ ಕೂಡ ಇಟ್ಟು ಅಮ್ಮನ ಹತ್ರ ಮಾತಾಡ್ತಾ ಅದು ಸರಿಯಾ ಇದು ಸರಿಯಾ ಅಂತ ಹೇಳಿ ಮಾಡ್ತಾ ಇದ್ದೆ.
ಅದಾದ ನಂತರ ಹೂವು ಕೂಡ ಅಷ್ಟೇ, ಚೆಂಡು ಹೂವಿದ್ದು ಒಂದೇ ಹಾರ ತಂದಿದ್ರಲ್ಲ, ಹಾಗಾಗಿ ಹೇಗೆ ಇಡುವ ಅಂತ ಹೇಳಿ ನೋಡ್ತಾ ಅದರ ನೂಲು ಕೂಡ ತುಂಬಾ ಉದ್ದ ಇತ್ತು ನೋಡಿ, ಕಟ್ತಾ ಇದ್ದೆ ಈಗ. ಆಮೇಲೆ ಹಾಕಿದೆ, ಆದರೂ ಕೂಡ ಅದು ಹೂವು ತುಳಸಿಯಿಂದ ಸ್ವಲ್ಪ ಜಾರ್ತಾ ಇತ್ತು. ಹಾಗಾಗಿ ಏನು ಮಾಡೋದಂತ ನೋಡ್ತಾ ಇದ್ದೆ, ಹೇಗೆ ಹಾಕೋದು ಅಂತ ನೋಡ್ತಿದ್ದೆ. ಅದು ಸ್ವಲ್ಪ ಉದುರೋ ಹಾಗೆ ಆಗ್ತಾ ಇತ್ತು. ಮತ್ತು ಅದರದ್ದು ತುದಿ ಕಟ್ ಮಾಡಿ ಆಮೇಲೆ ಬೇರೆಯೇ ಥರ ಇಟ್ಟೆ. ಹಾಗೆ ಹೂ ಇಡುವ ಇದರಲ್ಲಿ ರಂಗೋಲಿ ಹಚ್ಚಿದ್ನಲ್ಲ, ಅದಕ್ಕೂ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು. ಮತ್ತು ಅಲ್ಲಿಗೇನೆ ಸ್ವಲ್ಪ ಸರಿ ಮಾಡಿ ಆನಂತರ ದೀಪಕ್ಕೆ ಕೂಡ ಬತ್ತಿ ಹಚ್ಚಿ, ಬತ್ತಿ ಹಾಕಿ ಎಣ್ಣೆ ಹಾಕಿ ಕೊಟ್ಟರು ಅಮ್ಮ. ನಾನು ಆಮೇಲೆ ಹೇಗೆ ಇಡುವುದಂತ ಹೇಳಿ ಎಲ್ಲ ಇಡ್ತಾ ಇದ್ದೆ. ಹಾಗೆ ಹೀಗೆ ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡಿದೆ. ಹಾಗೆ ಅಲ್ಲಿ ಹುಣಸೆದು ಮತ್ತು ನೆಲ್ಲಿಕಾಯಿದೆಲ್ಲ ಕಸ ಎಲ್ಲ ಬಿದ್ದಿತ್ತಲ್ಲ, ಹಾಗೆ ಅಮ್ಮನಿಗೆ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಹೇಳಿದೆ. ನನಗೆ ಕುತ್ಕೊಂಡು ಮತ್ತು ನಿಂತ್ಕೊಂಡು ಜಾಸ್ತಿ ನನಗೆ ಆಗೋದಿಲ್ಲಲ್ಲ, ಕಾಲಿಗೆಲ್ಲ ನೋವಾಗ್ತದಲ್ಲ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿ ಕೊಡಿ ಅಮ್ಮ ಅಂತ ಹೇಳಿದೆ. ಆನಂತರ ಹೇಗೋ ಇವರು ಬಂದು ಪೂಜೆ ಮಾಡ್ತಾರಲ್ಲ, ಹಾಗಾಗಿ ಅಮ್ಮನಿಗೆ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಹೇಳಿದೆ. ಆನಂತರ ಅಮ್ಮ ಕೂಡ ಚೆನ್ನಾಗಿ ಕ್ಲೀನ್ ಮಾಡಿ ಕೊಟ್ಟರು. ಹಾಗೆ ಈಗ ನೋಡ್ಬೋದು ಹೇಗೆಲ್ಲ ರೆಡಿ ಮಾಡಿದ್ದೀನಿ ಅಂತ. ಇನ್ನು ಬಂದು ಇವರು ದೀಪ ಎಲ್ಲ ಹಚ್ಚಬೇಕು. ಹಾಗೆ ಪ್ರಸಾದ ಆಗಲಿ ಹಣ್ಣುಕಾಯಿ ಆಗಲಿ ಎಲ್ಲ ಯಾವುದೆಲ್ಲ ಬೇಕು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ.
ಹೌದಾ?
ಮಧ್ಯದವ್ರು ಹೆಚ್ಚು ಅದೇ ಅದು. ಹಾಂ ಹಾಂ. ಅದಾದ ನಂತರ ಇವರು ಕೂಡ ಬಂದರು. ಹಾಗೆ ಇವರಿಗೆ ದೀಪ ಹಚ್ಚಲಿಕ್ಕೆ ಹೇಳಿದೆ. ಇವರು ಕೂಡ ಸ್ನಾನ ಮಾಡ್ಕೊಂಡು ಬೇಗನೆ ಬಂದರು. ಹಾಗೆ ದೀಪ ಎಲ್ಲ ಫಸ್ಟ್ ಇಡಿ, ಆನಂತರ ಕುಂಕುಮ, ಅರಿಶಿನ ಮತ್ತು ಗಂಧ ಹಚ್ಚಿ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಒಂದೊಂದಾಗಿ ಮಾಡ್ತಾಯಿದ್ರು.
ವರ್ಷ ವರ್ಷ ಕೂಡ ನಾವು ತುಳಸಿ ಹಬ್ಬವನ್ನು ಮಾಡ್ತೀವಿ. ನಿಜವಾಗಿ ಮನೆಯಲ್ಲಿ ಒಂದು ತುಳಸಿ ಇರಬೇಕಂತೆ. ಆದರೆ ನಮ್ಮದು ಫ್ಲ್ಯಾಟ್ ಆಗಿರೋದ್ರಿಂದ ಮನೆ ಒಳಗೇನೆ ತುಳಸಿ ಇರ್ತದೆ, ಎಂತ ಸಹ ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ನಮಗೊಂದು ಬಾಲ್ಕನಿ ಹೊರಗೆ ಇದ್ದ ಹಾಗೇನೆ ಅಲ್ಲ, ಹಾಗಾಗಿ ಬಾಲ್ಕನಿಯಲ್ಲಿ ಇತ್ತು. ಹಾಗಾಗಿ ಈಗ ಪೂಜೆ ಕೂಡ ಸ್ಟಾರ್ಟ್ ಮಾಡಿದರು ಇವರು. ಒಂದೊಂದಾಗಿ ಎಲ್ಲ ತುಳಸಿ ಇದಕ್ಕೆ ಕೂಡ ಹಾಕಿ, ಆನಂತರ ಹಣ್ಣು ಕಾಯಿ ಉದ್ಬತ್ತಿ ಹಚ್ಚಿ ದೀಪ ಎಲ್ಲ ಇದು ಮಾಡಿ ಮಂಗಳಾರತಿ ಕೂಡ ಹಚ್ಚಿ ಆಮೇಲೆ ಪ್ರಸಾದ ಎಲ್ಲ ಕೊಟ್ಟರು.
ವಾಪಸ್ ಮಾಡಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆಲ್ಲ ನಾವು ತುಳಸಿ ಹಬ್ಬ ಆಚರಿಸಿದ್ವಿ ಅಂತ. ಯಾವತ್ತೂ ರಾತ್ರಿ ಆಚರಿಸಿದ್ದು, ಆದರೆ ಈ ಸರಿ ಸಂಜೆನೇ ಆಚರಿಸ್ಬೇಕಂತ ಹೇಳಿದ್ರಲ್ಲ, ಹಾಗಾಗಿ ಸಂಜೆನೇ ಪೂಜೆ ಎಲ್ಲ ಮಾಡಿದ್ವಿ. ಕತ್ತಲಿಗೆ ಹೇಗೆ ಕಾಣಿಸ್ತಿತ್ತು ರಂಗೋಲಿ, ಹಾಗೆ ದೀಪ ಕೂಡ ಹಚ್ಚಿದ್ವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆಯ ತುಳಸಿ ಹಬ್ಬ ಹೇಗಿತ್ತಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೇಗಿತ್ತಂತ ಕಮೆಂಟ್ಸ್ ಮೂಲಕ ತಿಳಿಸಿ, ಹಾಗೆ ರಂಗೋಲಿ ಕೂಡ ಹೇಗಿತ್ತಂತ ತಿಳಿಸಿ. ನನ್ನ ಕಾಲೆಲ್ಲ ಸರಿ ಆದ ನಂತರ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.